KK Cafe Home Foods and Catering. ಇಷ್ಟು ಮೃದುವಾಗಿ ಹೆಂಗೆ Idli ಆಗುತ್ತೆ, Dosa ಗರಿ ಗರಿಯಾಗಿ ಹೇಗಾಗುತ್ತೆ ಅಂತಂದಾಗ ಇವರು ಒಂದಷ್ಟು ರಿಸರ್ಚ್ ಮಾಡಿದ್ದಾರೆ.
ನಿಮಗೆ Dosa ಮತ್ತು Idli ಹಿಟ್ಟು ಬೆಳ್ಳಕ್ಕಿರ್ಬೇಕಂದ್ರೆ ಒಂದು 4-5 ಸತಿ ನೀವು ತೊಳಿಬೇಕಾಗತ್ತೆ. 6 ಗಂಟೆ ಕಾಲಕ್ಕಿಂತ ಜಾಸ್ತಿ ಇಡ್ಬೇಕು, ಏನಕ್ಕೆ ಅಕ್ಕಿ ಚೆನ್ನಾಗಿ ಹೊಂದಿರ್ಬೇಕು.
ಪರ್ ಡೇ ಎಷ್ಟು ಕೆಜಿ ಈ ರೀತಿ ನೀವು ಮಾಡ್ತೀರಾ? ಅಥವಾ
ಪರ್ ಡೇ ನಾವು 4 5 kgs ಮಾಡಿ ಇಟ್ಕೊತೀವಿ.
ಹೇಗೆ ಶುರು ಮಾಡಬೇಕು, ಅಥವಾ ಟ್ರೈನಿಂಗ್ ತಗೋಬೋದಾ, ಒಂದೆರಡು ದಿನದ ಮಟ್ಟಿಗೆ ಬಂದು ತಗೊಳ್ಬೋದಾ ಅಂತ ಏನಾದ್ರು ಇದ್ರೆ ಎಷ್ಟು ಗಳಿಸ್ಬೋದು ಸರ್ ಅಂದಾಜಾಗಿ, ಮಿನಿಮಮ್ ಕಡಿಮೆ ಅಂದ್ರೂ? ವೀಕ್ಷಕರೇ ನಮಸ್ಕಾರ, Badukina Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ತಮಗೆ. ಇವತ್ತು ನಾವು ಯಾವ ಜಾಗಕ್ಕೆ ಬಂದಿದ್ದೀವಿ, ಇಲ್ಲಿ ಏನು ನಾವು ಮಾತಾಡ್ತಾ ಇದ್ದೀವಿ, ಇದರಿಂದ ನಿಮಗೇನು ಸಿಗುತ್ತೆ ತಿಳಿಸ್ಕೊಡ್ತೀನಿ. ಇವತ್ತು ನಾವಿರುವಂಥ ಜಾಗ KK Cafe Home Foods and Catering ಅನ್ನುವಂಥ ಜಾಗದಲ್ಲಿದ್ದೀವಿ. ಇಲ್ಲಿ ಇಬ್ಬರು ವ್ಯಕ್ತಿಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವರು ಹರಿಹರನ್ ಹಾಗೇನೆ ಕಾರ್ತಿಕೇಯನ್ ಅಂತ. ಇವರು ಮುಂಚೆ Catering ಬಿಸ್ನೆಸ್ಸಲ್ಲಿ ಇದ್ದಂಥವ್ರು. ಆದರೆ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಿರೋಂಥದ್ದು ಏನು ಅಂತಂದರೆ, ಸಾಮಾನ್ಯವಾಗಿ Idli Dosa ನಮ್ಮೆಲ್ರಿಗೂ ಇಷ್ಟ. ಅದರ ಹಿಟ್ಟನ್ನು, ಆ ಹಿಟ್ಟನ್ನು ನಾವು ಮನೇಲಿ ಮಾಡ್ಕೋತೀವಿ ನಿಜ, ಆದರೆ ಆ ಹಿಟ್ಟನ್ನು ರುಬ್ಬಿ ಮನೆ ಮನೆಗಳಿಗೆ ತಲುಪಿಸುವಂಥದ್ದೇ ಇವರ Business ಆಗಿ ಅವರು ಮಾಡ್ಕೊಂಡಿದ್ದಾರೆ. ಬಟ್ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಪ್ರಾಡಕ್ಟ್ಸ್ಗಳಿದೆ ಈ ಥರ ಹಿಟ್ಟನ್ನು ಮಾರುವಂಥದ್ದು. ಆದರೆ ಇವರು ತಮ್ಮ ಹದವನ್ನು ಯಾವ ರೀತಿಯಾಗಿ ಮಾಡ್ಕೊಂಡಿದ್ದಾರೆ, ಕಸ್ಟಮರೇ ಇವ್ರನ್ನ ಹುಡ್ಕೊಂಡು ಬಂದು ತೊಗೊಂಡು ಹೋಗ್ತಾರೆ, ಆ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸೊ ಬನ್ನಿ, ಖುದ್ದಾಗಿ ಇವತ್ತು ನಮಗೆ ಅವ್ರು ಏನು ಹದ ಹಾಕಿ ಮಾಡ್ತಾರಲ್ಲ ಹಿಟ್ಟನ್ನು ಅದನ್ನೂ ತೋರಿಸ್ಕೊಡ್ತಾ ಇದ್ದಾರೆ. ಜೊತೆಗೆ ಇದರಲ್ಲಿ ಎಷ್ಟು ಮಾರ್ಜಿನ್ ಇಟ್ಕೊಂಡು ನಾವು ಗಳಿಸಬಹುದು, ಒಂದು ಉದ್ಯಮ ಮಾಡ್ಕೊಳ್ಬಹುದು, ಮನೆಯಿಂದನೇ ಶುರು ಮಾಡಬಹುದಾ, ಅದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಇದ್ದಾರೆ. ಬನ್ನಿ ಒಳಗೆ ಹೋಗೋಣ, ಖುದ್ದಾಗಿ ಆ ಹಿಟ್ಟನ್ನು ಯಾವ ರೀತಿ ತಯಾರು ಮಾಡುವಂಥದ್ದು ಅದನ್ನು ಹೇಳ್ಕೊಡ್ತಾ ಇದ್ದಾರೆ, ಅದನ್ನು ತಿಳ್ಕೊಳ್ಳೋಣ. ವಿಷಯ ಸಾಕಷ್ಟಿದೆ, ಬನ್ನಿ. ಓಕೆ, ಹರಿಹರನ್ ಅವರೇ ಆ್ಯಂಡ್ ಕಾರ್ತಿಕೇಯನ್ ಅವರೇ ನಮಸ್ಕಾರ, welcome to Badukina Ruchi. So ವೀಕ್ಷಕರೇ, ಟೇಬಲ್ ಇದೆ, ಟೇಬಲ್ ಮೇಲೆ ಒಂದಷ್ಟು ಪದಾರ್ಥಗಳಿದೆ. ಏನಿದೆ ಅನ್ನುವಂಥದ್ದಕ್ಕಿಂತ ಮುಂಚಿತವಾಗಿ ಈ Dosa ಹಿಟ್ಟು ಮತ್ತೆ Idli ಹಿಟ್ಟನ್ನ ಎಲ್ಲರೂ ಅದೇ ಅಕ್ಕಿನ ನೆನೆ ಹಾಕ್ತೀವಿ, ಅದೇ ಉದ್ದಿನ ಬೇಳೆನ ನೆನೆ ಹಾಕ್ತೀವಿ, ರುಬ್ತೀವಿ, ಚೆನ್ನಾಗಿ ಮಾಡ್ಕೊಂಡು ತಿಂತೀವಿ. ಬಟ್ ಇವರ ಒಂದು ಪ್ರಾಡಕ್ಟ್ ಇದೆಯಲ್ವಾ, ಸುಮಾರು ಜನ ಇವರಿಗೆ ಕೇಳಿರುವಂಥದ್ದು, ಇಷ್ಟು ಮೆದುವಾಗಿ ಇಷ್ಟು ಮೃದುವಾಗಿ ಹೆಂಗೆ Idli ಆಗುತ್ತೆ, Dosa ಗರಿ ಗರಿಯಾಗಿ ಹೇಗಾಗುತ್ತೆ ಅಂತಂದಾಗ ಇವರು ಒಂದಷ್ಟು ರಿಸರ್ಚ್ ಮಾಡಿದ್ದಾರೆ. ಯಾವ ರೀತಿ ಅಕ್ಕಿನ ನೆನೆ ಹಾಕಬೇಕು, ಯಾವ ರೀತಿ ಉದ್ದಿನ ಬೇಳೆನ ನೆನೆ ಹಾಕಬೇಕು, ಎಷ್ಟು ಹೊತ್ತಾಗಬೇಕು, ಇದೆಲ್ಲ ಕೆಲಸ ಮಾಡಿದ್ದಾರೆ. ಬನ್ನಿ ಫಸ್ಟ್ ಮಾತಾಡ್ತಾ ನಿಮಗೊಂದು ತೋರಿಸ್ಕೊಡ್ತಾರೆ. ಇದರಿಂದ ಒಂದು ಉದ್ಯಮ ನಡೀತಾ ಇದೆ. ಸೊ ನೀವು ಕಲ್ತ್ಕೊಂಡು ನೀವು ಉದ್ಯಮನ ಶುರು ಮಾಡ್ಬೋದು. ಸರ್ ಫಸ್ಟ್ ಹೇಳಿ, ಈ ಹಿಟ್ಟು ರುಬ್ಬುವಂಥ ಕೆಲಸ ಬಹಳ ದೊಡ್ಡ ಕೆಲಸ, ಇದು ಬೇಡವೇ ಬೇಡ ಅನ್ನುವಂಥ ಕೆಲಸ, ಬೇಜಾರಿನ ಕೆಲಸ. ಬಟ್ ನೀವು ಜೀವನ ಮಾಡ್ಕೊಂಡಿದ್ದೀರಾ. ಹೇಳಿ, ಹೇಗೆ ಶುರು ಮಾಡಿದ್ರಿ? ಇದ್ರ ಬಗ್ಗೆ ಐಡಿಯಾ ಅಥವಾ ಕಾನ್ಸೆಪ್ಟ್ ಬಂದಿದ್ದು ಹೇಗೆ ನಿಮಗೆ?
ಸೊ ಬೇಸಿಕ್ಕಾಗಿ ಅದು ಬಂದಿದ್ದು ಅಂದರೆ ನಮ್ಮ ಕಸ್ಟಮರಿಂದಾನೇ ಫೀಡ್ಬ್ಯಾಕ್ಸ್ ಬಂದಿದ್ದರಿಂದನೇ ಸ್ಟಾರ್ಟ್ ಮಾಡಿದ್ದಿದ್ದು.
ಓಕೆ.
ಅವರು ಎಲ್ಲ ನಾವು ಸಾಫ್ಟಾಗಿ Idli ಮಾಡೋದನ್ನ ಕೊಡ್ತಿರುವಾಗ ಅವರು ಕೇಳ್ತಿದ್ರು, ಹೆಂಗೆ ಮಾಡ್ತೀರಾ, ನಮಗೂ ಬರೀ ಹಿಟ್ಟು ಮಾತ್ರ ಕೊಡಿ ನಮಗೆ ಅಂತ. ಹಂಗೆ ಸ್ಟಾರ್ಟ್ ಮಾಡಿನೇ ಇವಾಗ ತೊಗೊಂಬಂದಿದ್ದು.
ಮುಂಚೆ ನೀವು Catering ಮಾಡ್ತಾ ಮಾಡ್ತಾ, ಓಕೆ, ಸೊ ಆ ಮೂಲಕ Idli ಚೆನ್ನಾಗಿತ್ತು ಅಂತ ರಿವ್ಯೂ ಸಿಕ್ತು.
Catering ಮಾಡ್ತಾ ಮಾಡ್ತಾ Idli ಚೆನ್ನಾಗಿರುತ್ತೆ. ಹೌದು
Idli ಹೆಂಗ್ ಚೆನ್ನಾಗಾಯ್ತು ಅಂದ್ರೆ ಹಿಟ್ಟಿಂದ. ಸೊ ಆ ಹಿಟ್ಟು ಹೆಂಗೆ ಅನ್ನುವಂಥದ್ದು.
ಹೌದು
ಸರ್ ತೋರಿಸಿ, ಹೆಂಗ್ ನೀವು ಪ್ಲಾನ್ ಮಾಡಿದೀರಾ, ಜೊತೆ ಜೊತೆಗೆ ಮಾತಾಡ್ತಾ ಹೋಗೋಣ ಹೆಂಗೆ ಅದು Business ಆಗಿ ಕನ್ವರ್ಟ್ ಆಯ್ತು ಅಂಡ್ ನೀವು ಹೇಗೆ ಅದನ್ನ Business ಆಗಿ ಶುರು ಮಾಡ್ಬೋದು ಅನ್ನುವಂಥದ್ದನ್ನ.
ಹೌದು.
ಸರ್ ಹೇಳಿ.
ಇವಾಗ ನಾನು dosa ಹಿಟ್ಟು ತೊಗೊಂಡಿದ್ದೀನಿ. ಇದು ಎರಡಕ್ಕೂ ಆಗತ್ತೆ.
ಅಕ್ಕಿ ಇದು ಯಾವ್ದಾದ್ರೂ ಆಗಿರ್ಬೋದಾ?
ಅಕ್ಕಿ ಇದು ಯಾವುದಾದಲ್ಲ, ಇದು dosa ಅಕ್ಕಿ ಹಿಟ್ಟನ್ನೇ, Dosa ಅಕ್ಕಿನೇ ತಗೋಬೇಕಾಗತ್ತೆ.
ಅಕ್ಕಿ dosa ಅಕ್ಕಿನೇ.
Dosa ಅಕ್ಕಿನ ಎರಡಲ್ಲಿ ಎರಡು ಥರನೂ ಯೂಸ್ ಮಾಡ್ಕೋಬೋದು. ಒಂದು ಇಡ್ಲಿಗೂ ಯೂಸ್ ಮಾಡ್ಕೋಬೋದು, ದೋಸೆಗೂ ಯೂಸ್ ಮಾಡ್ಕೋಬೋದು.
ಓಕೆ
ಈಗ ಇದು 3 ಗ್ಲಾಸ್ ತೊಗೊಂಡಿದ್ದೀನಿ.
ಓಕೆ. ಈಗ ನೀವು ಮಾಡ್ತಾ ಇರೋದು ಇಡ್ಲಿಗ ದೋಸೆಗ? ಇದು ಎರಡಕ್ಕೂ ಆಗುತ್ತೆ.
ಎರಡಕ್ಕೂ ಆಗತ್ತೆ, ಎರಡಕ್ಕೂ ಆಗತ್ತೆ.
ಓಕೆ
ಇದು 3 ಗ್ಲಾಸ್ ತೊಗೊಂಡಿದ್ದೀನಿ.
ಓಕೆ, ಕರೆಕ್ಟಾಗಿ 3 ಗ್ಲಾಸ್ ಇದೆ ಅದು.
ಕರೆಕ್ಟ್ 3 ಗ್ಲಾಸ್ ಇದೆ.
ಓಕೆ.
3 ಗ್ಲಾಸಿಗೆ ಅರ್ಧ
ಹ್ಞೂ ಹ್ಞೂ
ಗ್ಲಾಸಷ್ಟು ಉದ್ದಿನಬೇಳೆ ಮತ್ತು ಮೆಂತ್ಯ.
ಮೆಂತ್ಯ.
ಮೆಂತ್ಯ ಎಷ್ಟು ತಗೋಬೇಕಾಗುತ್ತೆ?
ಮೆಂತ್ಯ 1 ಸ್ಪೂನ್,
1 spoon, 1
1 tea spoon.
1 Table spoon ಮೆಂತ್ಯ ಇರುತ್ತೆ.
table spoon.
ಓಕೆ,
ಆಮೇಲೆ ನಿಮಗೆ ಗೊತ್ತಿದೆ ಅವಲಕ್ಕಿ ಬಂದ್ಬಿಟ್ಟು ಅರ್ಧ ಕಪ್.
ಅವಲಕ್ಕಿ.
ಅರ್ಧ ಕಪ್ಪು.
ಹೌದು,
ಸೊ 3 ಕಪ್ಪು ಅಕ್ಕಿ ಆಯಿತು, ಅರ್ಧ ಕಪ್ಪು ಉದ್ದಿನಬೇಳೆ, ಅದರಲ್ಲಿ 1 ಟೀ ಸ್ಪೂನ್ ಮೆಂತ್ಯ ಇತ್ತು, ಮತ್ತು ಇದು
3 ಬೇಳೆ, ಹೌದು, ಮೆಂತ್ಯ ಆಯಿತು, ಅರ್ಧ ಕಪ್ಪು ಅವಲಕ್ಕಿ ಹಿಟ್ಟು
ಅರ್ಧ ಕಪ್ಪು ಅವಲಕ್ಕಿ ಹಿಟ್ಟು.
ಓಕೆ ಓಕೆ
ಮಾಡಿಕೊಂಡು ನೀರು ಹಾಕಿ 4ರಿಂದ 5 ಸಲ ತೊಳ್ಕೊಬೇಕಾಗತ್ತೆ ನೀಟಾಗಿ.
ಓಕೆ ಓಕೆ.
ತೊಳ್ಕೊಂಡು, ಏನಕ್ಕೆ ಅಂದರೆ ನಿಮಗೆ ಇದು ಹೆಂಗೆ ಈ ಥರ ನೀವು ಇದು ತೊಗೊಳ್ತೀರಾ ಅಂದರೆ, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ತೊಗೊತೀರಾ ಅಂದರೆ ನಾರ್ಮಲಾಗಿ ನಿಮಗೆ ಇದು ಇರುತ್ತೆ, ಈ ಡಸ್ಟ್ ಎಲ್ಲ ಇರುತ್ತೆ, ಅದನ್ನು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ತೊಳ್ಕೊಂಡು ಆಮೇಲೆ ಹಿಟ್ಟನ್ನು ನೀರು ಹಾಕಿಸಿ ತೊಳೆದಾದ್ಮೇಲೆ ಬೆಳ್ಳಕ್ಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ dosa ಮತ್ತು ಇದು Idli ಹಿಟ್ಟು ಬೆಳ್ಳಕ್ಕಿರ್ಬೇಕಂದ್ರೆ ಒಂದು 4-5 ಸತಿ ನೀವು ತೊಳಿಬೇಕಾಗತ್ತೆ.
ಓಕೆ ಓಕೆ
3 ಸತಿ ತೊಳೆದ್ಬಿಟ್ಟು ಆ ಹಿಟ್ಟನ್ನು ಹಾಕಬಾರ್ದು, ಅವಾಗ ಚೆನ್ನಾಗಿರಲ್ಲ.
ಓಕೆ.
ಹಿಟ್ಟಲ್ಲಿ ತುಂಬ ಡಸ್ಟು ಅದು ಇದೆಲ್ಲ ಫಾರ್ಮ್ ಆಗಿರುತ್ತೆ. ನಾವು ಇದು ತೊಗೊತೀವಿ ಅಂದರೆ, ನಾವು APMCಯಿಂದ ತೊಗೊತೀವಿ ಅಂದರೆ ಆ ಥರ ಇರುತ್ತೆ, ರೇಷನಿಂದ ತೊಗೊತೀವಿ ಅನ್ನೋ ಆ ಥರ ಇರುತ್ತೆ.
ಹ್ಞೂ ಹ್ಞೂ
ಅದೇ ನಾವು ಪ್ಯಾಕೆಟಲ್ಲಿ ತೊಗೊಂಡ್ರೆ ಈ ಥರ ಪ್ರಾಬ್ಲಮ್ಸ್ ಇರಲ್ಲ.
ಓಕೆ ಓಕೆ. 4ರಿಂದ 5 ಸರಿ ಚೆನ್ನಾಗಿ ತೊಳಿಬೇಕು.
ಚೆನ್ನಾಗಿ ತೊಳ್ಕೊಬೇಕಾಗತ್ತೆ.
ಓಕೆ, ಎಷ್ಟು ಹೊತ್ತು ಇಡಬೇಕಾಗುತ್ತೆ ಈ ರೀತಿ?
ಇದು ಈ ರೀತಿ ಇದು 6 ಗಂಟೆ ಕಾಲ ಇಡಬೇಕಾಗತ್ತೆ.
ಇದು ನಾವು ಗೌರ್ಮೆಂಟ್ ವಾಶ್ ಮಾಡಿ ಇಟ್ಕೊಂಡು 4 ಅವರ್ಸ್.
ಎಷ್ಟು?
6 ಅವರ್ಸ್ 6 ಅವರ್ಸ್ ಇಡಬೇಕಾಗತ್ತೆ.
6 ಅವರ್ಸ್ ಇಡಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಇಟ್ಟರೆ ಏನಾಗುತ್ತೆ?
ಅದಕ್ಕಿಂತ ಜಾಸ್ತಿ ಇಟ್ಟರೆ ನಿಮ್ಗೆ ಏನಾಗತ್ತೆ ಅಂದರೆ, ಉದ್ದಿನ ಬೇಳೆ ಇದೆಯಲ್ಲ, ಜಾಸ್ತಿ ಕಲ್ಲು ಕೊಡತ್ತೆ ನಿಮಗೆ.
ಹಿಟ್ಟು ಕಲ್ಲಾದಂಗೆ ಆಗತ್ತೆ. ಸೊ ಅದು ನೀವು ರುಬ್ಬುವಾಗ ರುಬ್ಬುವಾಗ ಚೆನ್ನಾಗಿರಲ್ಲ, ರುಬ್ಬುವಾಗ ಚೆನ್ನಾಗಿ ಕಾಣಿಸುತ್ತೆ.
ಓಕೆ.
ಆಮೇಲೆ ಹಿಟ್ಟು ನೀವು 8 ಗಂಟೆ ಕಾಲ ಇಟ್ಬಿಟ್ಟು ನೀವು Idli ಮಾಡ್ತೀರಾ ಅಂದರೆ ಆ ಟೈಮಲ್ಲಿ ನಿಮಗೆ ಅದು ಕಲ್ಲಿದ್ದಂಗೆ ಕೊಡುತ್ತೆ ನಿಮಗೆ.
ಹ್ಮ್ ಹ್ಮ್ ಓ, Idli ಮಾಡಿದಾಗ ಕೆಲವೊಂದ್ಸರಿ ಗಟ್ಟಿ ಗಟ್ಟಿ ಆಗತ್ತೆ.
ಗಟ್ಟಿ ಗಟ್ಟಿಯಾಗಿರತ್ತಲ್ಲ, ಅದೇ ಒಂದು ಪ್ರಾಬ್ಲಮ್ಮು.
ಗಟ್ಟಿಯಾಗಿರುತ್ತೆ, ಉದ್ದಿನ ಬೇಳೆ ಸರಿಯಾಗಿ ನೆಂದಿರಲ್ಲ
ಹೌದು, ಹಿಂಗೂ ಇರಬಾರ್ದು ಹಂಗೂ ಇರಬಾರ್ದು. ಇವಾಗ 6 ಅವರ್ಸ್ 6 ಗಂಟೆ ಕಾಲ ಇಡ್ತೀರಾ ಅಂದರೆ 6 ಗಂಟೆ ಕಾಲ ಅಷ್ಟೇ ಇರಬೇಕಾಗತ್ತೆ.
ಮಿನಿಮಮ್ 6 ಗಂಟೆ.
ಓ, ನಾವೇನ್ ಅನ್ಕೊಂಡ್ವಿ ಜಾಸ್ತಿ ಹೊತ್ತು ನೆಂದ್ರೆ ಇನ್ನೂ ಸ್ಮೂತ್ ಆಗುತ್ತೆ ಅಂಡ್ ಇಡ್ಲಿನೂ ಸ್ಮೂತ್ ಆಗುತ್ತೆ ಅಂತ.
ಅದು ಡಿಪೆಂಡ್ಸ್ ಅಪಾನ್ the ರೇಷಿಯೋಸಲ್ಲಿ ಇರುತ್ತೆ.
ಹ್ಮ್
ಇವಾಗ ನೀವು ಅಕ್ಕಿ ಸಪ್ರೇಟ್ ಮಾಡ್ತೀರಾ, ಉದ್ದಿನ ಬೇಳೆ ಸಪ್ರೇಟ್ ಮಾಡ್ತೀರಾ ಅಂದರೆ ನಿಮಗೆ 6 ಗಂಟೆ ಕಾಲಕ್ಕಿಂತ ಜಾಸ್ತಿ ಇಡ್ಬೇಕು. ಏನಕ್ಕೆ ಅಕ್ಕಿ ಚೆನ್ನಾಗಿ ಹೊಂದಿರ್ಬೇಕು ಅದನ್ನು.
ಹ್ಮ್ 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 ಹ್ಮ್
ಇವಾಗ ನೀವು ಎರಡು ಮಿಕ್ಸ್ ಮಾಡಿ ಹಾಕ್ತೀರಾ ಅಂದರೆ 6 ಗಂಟೆ ಕಾಲ ಮಾತ್ರ ನೀವು ಮಾಡಬೇಕಾಗತ್ತೆ. ಏನಕ್ಕೆ ಉದ್ದಿನ ಬೇಳೆ ಬೇಗ ನಿಮಗೆ ಇದು ಕೊಡತ್ತೆ, ಉಬ್ಬತ್ತೆ.
ಓಕೆ ಓಕೆ ಓಕೆ
ಅಂದರೆ ಅಕ್ಕಿ ಸ್ವಲ್ಪ ಟೈಮ್ ತೊಗೊಂಡು ಉಬ್ಬತ್ತೆ.
ಓಕೆ. ಒಟ್ಟಿನಲ್ಲಿ 6 ಅವರ್ಸ್ ಈ ರೀತಿ ಪ್ಲಾನ್ ಮಾಡಿದ್ರೆ ನೀವು 6 ಅವರ್ಸ್
ಪ್ಲ್ಯಾನ್ ಮಾಡಿದ್ರೆ 6 ಅವರ್ಸ್ ನಮ್ಗೆ ಕೊಡಲೇಬೇಕಾಗುತ್ತೆ,
ಅವರ್ಸ್.
ಓಕೆ ಆ ಹದ ಸಿಗುತ್ತೆ ಅಂತೀರಿ.
ಅದು ಸಿಗತ್ತೆ.
ಓಕೆ, ಸೊ ಹೇಗೆ ಸರ್ ಅಂದರೆ ಈ ಥರ ನೀವು ಪ್ಲಾನ್ ಮಾಡ್ಕೊಂಡು ಶುರು ಮಾಡಿದ್ರಿ, ಸ್ಟಾರ್ಟಿಂಗಲ್ಲಿ ಹೆಂಗಿತ್ತು ನಿಮ್ಮ ಮಾರ್ಕೆಟಿಂಗ್ ಎಲ್ಲ ನೀವು ಮಾಡಿದಂಥದ್ದು ಜನರಿಗೆ?
ಹೌದು. ಸೊ ಬೇಸಿಕ್ಕಾಗಿ ಫಸ್ಟ್ ಸ್ಟಾರ್ಟಿಂಗ್ ನಾವು ಹೆಂಗೆ ಕೊಟ್ರಿ ಅಂದರೆ ಅಕ್ಕಪಕ್ಕದಲ್ಲಿ ಫಸ್ಟು ಟೆಸ್ಟ್ ಮಾಡಿಕೊಂಡ್ರು, ಅವರಿಗೆ ಇಷ್ಟ ಆಗಿದೆಯಾ ಹಿಟ್ಟು.
ಹ್ಮ್ ಹ್ಮ್
ಏನಕ್ಕೆ ಅಕ್ಕಪಕ್ಕದ ಮನೆಯಲ್ಲಿ ಫಸ್ಟ್ ಆರ್ಡರ್ ಅವರೇ ಕೊಟ್ಟರು ನಮಗೆ.
ಓಕೆ.
ಲಾರ್ಜ್ ಆರ್ಡರ್ಸ್ ಆಗಲಿ, ದೊಡ್ಡ ಆರ್ಡರ್ಸ್ ಆಗಲಿ, ಚಿಕ್ಕ ಆರ್ಡರ್ಸ್ ಆಗಲಿ ಅವರೇ ಕೊಡ್ತಿದ್ರು ನಮಗೆ.
ಹ್ಮ್ ಹ್ಮ್ ಹ್ಮ್
ಆಗ ಅವ್ರಿಗೆ ಇಲ್ಲಿ Idli ಹೆಂಗೆ ನೀವು ಮಾತ್ರ ಮಾಡಿದ್ರೆ ಇಷ್ಟು ಸಾಫ್ಟ್ ಇರತ್ತೆ ಆ ಥರ ಕ್ವಶನ್ಸ್ ಎಲ್ಲ ಬರುವಾಗ ನಮಗೂ ಒಂಥರ ಇಂಟ್ರೆಸ್ಟಿಂಗ್ ಆಯಿತು.
<laughs> ಓಕೆ ಓಕೆ.
ಏನಕ್ಕೆ ಓ ಪ್ರಾಡಕ್ಟ್ ಅಷ್ಟು ಚೆನ್ನಾಗಿ ಹೋಗ್ತಿದ್ರೆ ಏನಕ್ಕೆ ನಾವು ಇದು ತೊಗೋಬಾರ್ದು ಅದನ್ನು.
ಹಾಂ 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 ಹಾಂ
ಪ್ಯಾಕೇಜಿಂಗ್ ಪ್ರಾಡಕ್ಟ್ಸ್ ಅಂತ ಬರುತ್ತೆ ನಾರ್ಮಲ್ ಪ್ಯಾಕೇಜಿಂಗ್ ಪ್ರಾಡಕ್ಟ್ಸಲ್ಲಿ. ಅದಲ್ಲಿ ನಿಮಗೆ ಒಂದೊಂದು ಪ್ರಮಾಣ ಕೊಟ್ಟಿರ್ತಾರೆ, ಇಷ್ಟಕ್ಕೆ ಇಷ್ಟು ನೀರು ಹಾಕಬೇಕಾಗತ್ತೆ, ಹಿಟ್ಟು ನಾವು ಕೊಟ್ಬಿಡ್ತೀವಿ, ಅದಕ್ಕೆ ನೀರು ಹಾಕಬೇಕು, ಆ ಪ್ರಮಾಣ ನೀರು ಹಾಕಿದ್ರೆ Idli ಸಾಫ್ಟ್ ಇರುತ್ತೆ ಅಂತ ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್ ಓಕೆ
ಆ ಥರ ಜನ ಗೊತ್ತಾಗಲ್ಲ. ಜನ ಏನು ಅನ್ಕೊತಾರೆ ಅಂದರೆ ನಾರ್ಮಲಾಗಿ ನಾವು ಹಿಟ್ಟು ಕೊಟ್ಟಿದ್ದೀವಿ, ಇಮಿಡಿಯೇಟ್ ಹಾಕ್ಬಿಟ್ರೆ ಒಳ್ಳೆ ಸಾಫ್ಟ್ Idli ಆ್ಯಡಲ್ಲೇ ಗೊತ್ತಾಗ್ಬಿಟ್ರೆ ಆ್ಯಡ್ ನೋಡಿಕೊಂಡು ಜನ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾರೆ.
ಓಕೆ
ಹಿಂದ್ಗಡೆ ಇರೋ ಇನ್ಸ್ಟ್ರಕ್ಷನ್ಸ್ ಯಾರೂ ಓದಲ್ಲ. ಅದು ಒಂದು ಪ್ರಾಬ್ಲಮ್ ಆಗಿದ್ದಕ್ಕೇ ನಾವೇನು ಮಾಡಿದ್ರೆ ಏನಕ್ಕೆ ಆ ಥರ ನಾವು ಡಿಸೈನ್ ಮಾಡಬೇಕು, ನಮ್ಮದೇ ಡಿಫ್ರೆಂಟ್ ಆಗಿರಲಿ, ನಾವೇ ಎಲ್ಲ ಕರೆಕ್ಟಾಗಿ ಕೊಟ್ಬಿಡೋಣ, ಅವ್ರಿಗೆ ಇನ್ಸ್ಟೆಂಟಾಗಿ ಮಾಡ್ಕೊಳಕ್ಕೆ ಈಸಿ ಆಗಲಿ ಅಂತ ಹಂಗೆ ಸ್ಟಾರ್ಟ್ ಮಾಡಿದ್ದೆ ಇದು.
ಓಕೆ. ಹ್ಮ್ ಹ್ಮ್ ಓಕೆ. ಬಟ್ ನಿಮ್ಮ ಈ ಒಂದು ಹಿಟ್ಟಲ್ಲಿ ಏನು ಸರ್ ನೀವು ಫಾಲೋ ಮಾಡ್ತಿರುವಂಥ ಒಂದು ಡಿಫ್ರೆಂಟ್ ಒಂದು ಐಡೆಂಟಿಟಿ ಅಥವಾ ನಿಮ್ಮದೇ ಒಂದು ಸ್ವಂತಿಕೆ ಏನಿದೆ ನಿಮ್ಮ ಪ್ರಾಡಕ್ಟಲ್ಲಿ?
ಇದರಲ್ಲಿ ಏನೂ ಸ್ಪೆಷಲ್ ಮ್ಯಾಜಿಕ್ ಏನೂ ಇಲ್ಲ ಹೇಳಕ್ಕೋದ್ರೆ.
ಓಕೆ, ಬಟ್ ಯಾಕೆಂದ್ರೆ ಅಷ್ಟು ಜನ ಒಂದು ಕಾಂಪ್ಲಿಮೆಂಟ್ ಕೊಡ್ತಾ ಇದ್ದಾರೆ, ಒಂದು ರಿವ್ಯೂಸ್ ಕೊಡ್ತಾ ಇದ್ದಾರೆ ಅಂದ್ರೆ ಏನೋ ಒಂದು ಇರಬೇಕಲ್ವಾ ಅನ್ನೋದು ಒಂದು ಕುತೂಹಲ.
ಹೌದು, ಸ್ಪೆಷಲ್ ಏನಿಲ್ಲ, ಎಲ್ಲರೂ ಮಾಡ್ಕೋಬೋದು. ಈ ಸಿಂಪಲ್ ಮೆಥಡೇ ನಾವು ಮಾಡ್ತಿದ್ದೀವಿ.
ಓಕೆ ಓಕೆ. ಹ್ಮ್ ಹ್ಮ್
ಆದರೆ ಏನಂದರೆ ಅದೇ ಹೇಳ್ತೀವಲ್ಲ, ಒಂದೊಂದು ರುಚಿ, ನೀರಿನ ರುಚಿ ಮೇಲೇ ನಿಮ್ಗೆ ಹಿಟ್ಟನ್ನು ಬರುತ್ತೆ.
ಓಕೆ
ಆಮೇಲೆ ಅಕ್ಕಿ ನಾವು ಯಾವ ಹಾಕ್ತೀವಿ, ಯಾವ ಅಕ್ಕಿ ಹಾಕ್ತೀವೋ ಆ ಅಕ್ಕಿ ಮೇಲೇ ನಿಮ್ಗೆ ರುಚಿ ಸಿಗತ್ತೆ.
ಓಕೆ.
ಇವಾಗ ನಾನು ಸೇಲಂ ಅಕ್ಕಿ ಅಂತ ಹೇಳಿದ್ದೆ ನಿಮಗೆ.
ಹ್ಮ್ ಹ್ಮ್
ಸೇಲಂ ಅಕ್ಕಿಯಲ್ಲಿ ನೀವು ಒಳ್ಳೆ ಇದು Idli ಮಾಡಿಕೊಂಡ್ರೆ ಹಿಟ್ಟು ಚೆನ್ನಾಗಿ ಬರುತ್ತೆ, ಸಾಫ್ಟಾಗೂ ಇರುತ್ತೆ ನಿಮಗೆ. ಅದೇ ಥರ ನಿಮಗೆ ತುಂಬ ಬ್ರ್ಯಾಂಡ್ಸು ಇದೆ, ಹಿಂಗೆ ಮಾಡಿದ್ರೆ ಹಿಂಗೆ ಇರುತ್ತೆ ಅಂತ ಏನೂ ಇಲ್ಲ.
ಓಕೆ.
ಇದು ತುಂಬ ಎಕ್ಸ್ಪಿರಿಮೆಂಟು ಮಾಡ್ತಾ ಮಾಡ್ತಾನೆ ಗೊತ್ತಾಗುತ್ತೆ.
ನೀವು ಮಾಡಿದ್ರೆ ಈ ಥರದ್ದೆಲ್ಲ ರಿಸರ್ಚ್ ಮುಂಚೆ ಎಲ್ಲ ಮಾಡಿದ್ದೀರಾ?
ಮಾಡಿದ್ದೀವಿ, ತುಂಬ ಹಕ್ಕಿಗಳು ತೊಗೊಂಡು ಮಾಡಿದ್ದೀವಿ ರಿಸರ್ಚ್ನ.
ಓಕೆ
ಅದು ಇವಾಗ ಒಂದು ಬ್ರ್ಯಾಂಡ್, ಓಕೆ ಈ ಬ್ರ್ಯಾಂಡ್ ಚೆನ್ನಾಗಿದೆ ಅಂತ ಒಂದು ಫಿಕ್ಸ್ ಮಾಡ್ಕೊಂಡ್ರಿ. ಇವಾಗ ಸೇಲಂ ಅಕ್ಕಿ ಬ್ರ್ಯಾಂಡ್ ಚೆನ್ನಾಗಿದೆ ಬಂದರೆ ಎಲ್ಲ ಒಂಥರ ಸಾಫ್ಟ್ ಆಗಿದೆ, ರೆಸ್ಟೋರೆಂಟ್ಸಲ್ಲಿ ಹೆಂಗಿರುತ್ತೋ ಅದೇ ಥರ ಸಾಫ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ನಾವು ಫಿಕ್ಸ್ ಮಾಡ್ಕೊಂಡ್ರಿ.
ಓಕೆ.
ಸೊ ಅಂದರೆ ಎಕ್ಸ್ಪೆರಿಮೆಂಟ್ ಮಾಡಬೇಕು, ಜನ ತೊಗೊಂಡು ಹಕ್ಕಿಯಲ್ಲಿ ಮಾಡ್ತಾರೆ ಅಂದರೆ ಎಕ್ಸ್ಪೆರಿಮೆಂಟ್ ಮಾಡಲೇಬೇಕಾಗತ್ತೆ.
ಇವಾಗ ಹೆಂಗೆ ನಿಮಗೆ ಆರ್ಡರ್ಸ್ ಪ್ಲೇಸ್ ಆಗುತ್ತೆ, ಜನ ಹೆಂಗೆ ನಿಮ್ಮನ್ನು ಅಪ್ರೋಚ್ ಮಾಡ್ತಾರೆ? ಆ್ಯಂಡ್ ಎಷ್ಟು
ಸಿ, ಜನ ಇವಾಗ ಸ್ವಿಗ್ಗಿ ಮಿನಿ ಮ್ಯಾಕ್ಸಿಮಮ್ ಅಲ್ಲಿ ನಾವು ಇದು ಮಾಡಿದ್ದೀವಿ, ಪೋಸ್ಟ್ ಮಾಡಿ ಆನ್ಲೈನಲ್ಲಿ ಪೋಸ್ಟ್ ಮಾಡಿದ್ದೀವಿ ಮ್ಯಾಕ್ಸಿಮಮ್.
ಆನ್ಲೈನಲ್ಲೇ? ಓಕೆ.
ಅದರಲ್ಲಿ 1 or 2 people maximum ತೊಗೊತಾರೆ, ಆರ್ಡರ್ಸ್ ಪ್ಲೇಸ್ ಮಾಡ್ಕೊತಾರೆ.
ಹ್ಞೂ ಹ್ಞೂ
not much of ಯಾ ಅಂದರೆ ಆ customers will be a reputed customers for us. ಅಂದರೆ ರೆಪ್ಯೂಟೆಡ್ ಆಗುತ್ತೆ, ರಿಪೀಟ್ ಮಾಡ್ಕೊಂಡು ಹೋಗ್ತಾರೆ.
ಅದು ಸಿಗ್ತಾರೆ.
ಏನಕ್ಕಂದರೆ ಅವ್ರನ್ನ ಹೆಂಗೆ ನಾವು ನೋಡ್ಕೊತೀವಿ ಅಂದರೆ ಅವ್ರ ಹತ್ರ ನಾವು ಫೀಡ್ಬ್ಯಾಕ್ಸ್ ತೊಗೊತೀವಿ. ಅವ್ರು ಕೇಳ್ತೀವಿ, ನಿಮ್ಗೆ ಹೆಂಗಿತ್ತು Idli,
ಓಕೆ
ಅಯ್ಯೋ,
ಸಾಫ್ಟ್ ಇದೆಯಾ, ಇಲ್ಲ ನಿಮ್ಗೆ ಹಾರ್ಡ್ ಇತ್ತಾ, ನೆಕ್ಸ್ಟ್ ಇಲ್ಲ ಸ್ವಲ್ಪ ಹಾರ್ಡಿತ್ತು ಸರ್ ನನಗೆ ಇವು ನೀವು ಮಾಡಿರೋದು, ನೆಕ್ಸ್ಟ್ ಟೈಮ್ ಸಾಫ್ಟ್ ಕೊಡ್ತೀರಾ ಅಂದರೆ ಅದು ಮಾಡ್ಕೊಡ್ತೀವಿ.
ಓಕೆ ಓಕೆ.
ಆ ಫೀಡ್ಬ್ಯಾಕ್ ಇಮ್ಮಿಡಿಯೇಟಾಗಿ ಚೇಂಜ್ ಮಾಡ್ತೀವಿ, ಪ್ರಪೋರ್ಷನ್ ರೇಷಿಯೋ ಎಲ್ಲ ಚೇಂಜ್ ಮಾಡ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಸೊ ಇದು ಸುಮ್ಮನೆ ಕಸ್ಟಮರ್ ಕೇಳಿದ್ರು ನಾವು ಕೊಟ್ಬಿಟ್ವಿ ಅಲ್ಲಿ ಮುಗೀತು ಅನ್ನೋ ಥರದ್ದಲ್ಲ ಇದು.
ಹಂಗೆ
ಸೊ ನೀವು ಫಾಲೋ ಅಪ್ ಮಾಡ್ತೀರಾ ಅದನ್ನು?
We take a special care to the customer,
ನಾವು delivery ಆದ ತಕ್ಷಣ ಒಂದು 2 ಅವರ್ಸ್ ಆದ್ಮೇಲೆ ನಾವೇ ಫೀಡ್ಬ್ಯಾಕ್
ಫೀಡ್ಬ್ಯಾಕ್ ತೊಗೊತೀವಿ.
ಓಕೆ ಓಕೆ. ಸೊ ಹೇಗೆ ಸರ್ ಪರ್ ಡೇ ಎಷ್ಟು kg ಈ ರೀತಿ ನೀವು ಮಾಡ್ತೀರಾ ಅಥವಾ?
ಅವ್ರು ಯಾವಾಗ
ಸಿ, ಪರ್ ಡೇ ನಾವು 5 kgs ಮಾಡಿ ಇಟ್ಕೊತೀವಿ
ಪರ್ ಡೇ 5 kg.
ಹ್ಞೂ ಹ್ಞೂ.
ಹಿಟ್ಟನ್ನು. 5 kgsಲ್ಲಿ ನಮಗೆ 4 ಪ್ಯಾಕೆಟ್ 5 ಪ್ಯಾಕೆಟ್ ಆಲ್ಟರ್ನೇಟಿವ್ ಡೇಸ್ ಹೋಗ್ತಿರುತ್ತೆ.
ಓಕೆ ಓಕೆ. ಇದು ಹೆಂಗೆ ನೀವು ಸಾಲ್ಟ್ ಎಲ್ಲ ಆ್ಯಡ್ ಮಾಡಿರ್ತೀರಾ?
ಸಾಲ್ಟ್ ಯಾವುದು ಆ್ಯಡ್ ಮಾಡಲ್ಲ, Batter is fresh. ಇವಾಗ ನಾವೇನು ಇದು ಹಾಕ್ತೀನೋ, ಈಗ ಏನು ಹಾಕಿ ಹೇಳ್ಕೊಟ್ಟಿದ್ದೀನೋ ಅಷ್ಟೇ ನಾವು ಹಾಕಿ ಅದು ರುಬ್ತೀವಿ.
ಹ್ಞೂ ಹ್ಞೂ.
ಎಲ್ಲ ನೀಟಾಗಿ ಹಿಂದ್ಗಡೆ ನೋಡಿದ್ರೆ, ಪ್ಯಾಕೆಟ್ ಹಿಂದ್ಗಡೆ ನೋಡಿದ್ರೆ ನಾವು ಮೆನ್ಷನ್ ಮಾಡ್ತೀವಿ, ಪ್ಲೀಸ್ ಆ್ಯಡ್ ಸಾಲ್ಟು ಅಂತ ಹೇಳ್ಬಿಡ್ತೀವಿ.
ಪ್ರಿಸರ್ವೇಟಿವ್ಸ್ ಏನಿರಲ್ಲ?
ಏನಿಲ್ಲ.
ಪ್ರಿಸರ್ವೇಟಿವ್ಸು ಏನಿರಲ್ಲ.
ಓಕೆ.
ಅದಕ್ಕೆ ನಿಮ್ಮ ಹಿಟ್ಟೆ ಇಟ್ಕೊಂಡು ನೆಕ್ಸ್ಟ್ ಡೇ ತಿಂದ್ರೂ ನಿಮ್ಗೆ ಅದು ಹುಳಿ, ಆಮೇಲೆ ಒಂಥರ ಸ್ಮೆಲ್ ಇರಲ್ಲ ನಿಮಗೆ ಫುಲ್.
ಹೌದು ಹೌದು
ಇವಾಗ ನಾರ್ಮಲಾಗಿ ಎಲ್ಲರೂ ಅನ್ಕೊತಾರೆ ಈ ಪ್ಯಾಕೆಟಲ್ಲಿ ತೊಗೊಂಡ್ರೆ ನಮ್ಗೆ ಸ್ಮೆಲ್ ಬರುತ್ತೆ, ಫುಲ್ ಕಿಚನೇ ಒಂಥರ ಸ್ಮೆಲ್ ಹೊಡಿತಿರುತ್ತೆ, ಓವರ್ ಫರ್ಮೆಂಟ್ ಆಗುತ್ತೆ, ಆ ಹುಳಿ ವಾಸನೆಲ್ಲ ಫುಲ್ ಫರ್ಮೆಂಟ್ ಆಗುತ್ತೆ.
ಹೌದು ಹೌದು. ಆ ಒಂದು ಹುಳಿ ವಾಸನೆ ಇರುತ್ತಲ್ವಾ, ಅದು ಗೊತ್ತಾಗ್ಬಿಡುತ್ತೆ ಅದು.
ಹೌದು, ಇದಲ್ಲಿ ನಿಮ್ಗೆ ಅಷ್ಟು ಫರ್ಮೆಂಟ್ ಸ್ಮೆಲ್ ಬರಲ್ಲ ನೆಕ್ಸ್ಟ್ ಡೇ ಇಟ್ಕೊಂಡ್ರೂ.
Okay Okay okay.
So ಆ ಥರ ಮಾಡಿಬಿಟ್ಟು ಅದೆಲ್ಲ ಟೆಸ್ಟ್ ಮಾಡಿನೇ ನಾವು ಮಾಡಿರೋದು. 2-3 ಡೇಸ್ ವೇಸ್ಟ್ ಮಾಡಿ.
So ಇನ್ನೂ ಕಲಿಯುವಂಥದ್ದು, ಇದನ್ನು ಹಿಟ್ಟಿರ್ಬೋದ್ರಲ್ಲೂ ಕಲಿಯುವಂಥದ್ದು
ಹೌದು,
ಹೌದು,
ಸಾಕಷ್ಟಿದೆ ಹೇಗಾದ್ರೆ.
ಸಾಕಷ್ಟಿದೆ
ಹೆಂಗೆ ಸ್ಟೋರ್ ಮಾಡಬೇಕು, ಎಷ್ಟು ದಿನ ಬರುತ್ತೆ, ಎಷ್ಟು ಬಾಳಿಕೆ ಇದೆ, ನಾವು ಮನೇಲಿ ಇಟ್ಟಿಟ್ಟು ಚೆಕ್ ಮಾಡಿ
ಓಕೆ. ಹಾಂ ಹಾಂ.
ಎಲ್ಲ ಕಡೆ ಮಾಡುತ್ತೆ.
ಓಕೆ ಓಕೆ.
ಆಮೇಲೆ ಮಾರ್ಕೆಟ್.
ಸರ್, ಇದು ಹೆಂಗೆ ಇವಾಗ ಒಂದ್ಸಾರಿ ಜನ ಆರ್ಡರ್ ಕಾಲ್ ಮಾಡ್ತಾರೆ, ಆರ್ಡರ್ ಪ್ಲೇಸ್ ಮಾಡ್ತಾರೆ, ಇದೆಲ್ಲವೂ ಆಗುತ್ತೆ.
ಹೌದು.
ಅಂದರೆ ಇನ್ನೂ ಡೆವಲಪ್ ಮಾಡೋದಕ್ಕೆ, ಹೆಚ್ಚು ಜನರನ್ನ ರೀಚ್ ಮಾಡೋದಕ್ಕೆ ಏನು ಪ್ಲಾನ್ ಮಾಡ್ತಾ ಇದ್ದೀರಾ ನೀವು?
ಸಿ, ಹೆಚ್ಚು ಜನ ರೀಚ್ ಮಾಡೋದಕ್ಕೇ we are going under this kind of ಇದು ಏನಂದರೆ ಲೈಕ್ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಇವಾಗ ವರ್ಡ್ ಟು ವರ್ಡ್ ಹೋಗ್ತಿದೆ.
ಓಕೆ.
ನಿಜ ಹೇಳಕ್ಕೆ ಹೋದರೆ word to word marketing is far better than digital marketing, very ಸ್ಟ್ರಾಂಗ್.
ಅದು strong ಸ್ಟ್ರಾಂಗ್ ಮಾರ್ಕೆಟಿಂಗ್ ಅದು.
ನಾವು ವಿ ಗೋ ಅದೇ ಹೇಳ್ತಾ ಇದೀವಲ್ಲ, ನಾವು ಟ್ರೆಡಿಷ್ನಲ್ ಮಾರ್ಕೆಟಿಂಗಲ್ಲೇ ಇವಾಗ ಟಾರ್ಗೆಟ್ಸ್ ಮಾಡಿದ್ದೀವಿ.
Okay,
So we are happy, happy customers are happy for us.
but ನಿಮ್ಗೆ ಯಾವತ್ತೂ ಬೇಜಾರಾಗ್ಲೇ ಇಲ್ಲ? ಅಯ್ಯೋ, because ಗಂಡ್ಮಕ್ಳು ಅಂದ್ರೆ ಕಿಚನ್ ಇಂದ ದೂರ ಉಳಿಯೋದೇ ನೋಡ್ತಾರೆ ಯಾವಾಗ್ಲೂ. ಬಟ್ ನೀವು ಅದನ್ನೇ ಅಲ್ಲೇ ಇರುವಂತ ಕೆಲಸ ಮಾಡ್ಕೊಂಡಿದ್ದೀರಾ.
ಇದು ನಾವು because we have taken it as a passion. ಅದು ಎಲ್ಲರಿಗೂ ಆ ಪ್ಯಾಷನ್ ಇದ್ರೆ ಮಾಡ್ಬೋದು. It's not any.
Very nice, very nice sir. ಹೇಳಿ, ಇದು ಕಮರ್ಷಿಯಲ್ ಮಾತಾಡೋದಾದ್ರೆ ಎಷ್ಟು ಹಣ ಅಂದ್ರೆ ಪ್ರೈಸ್ ವೈಸ್ ಎಷ್ಟಿದೆ?
ಹೌದು. ಸಿ, ನಿಮಗೆ ಇವಾಗ 3 ಗ್ಲಾಸ್ ಅಕ್ಕಿ ನಾನು ತೊಗೊಂಡಿದ್ದೀನಿ, ನಿಮ್ಗೆ ಅರ್ಧ ಲೀಟ್ರ್ ಅಷ್ಟು ಬರುತ್ತೆ ನಿಮಗೆ. ಹೌದು, ಹಿಟ್ಟು ಬರುತ್ತೆ, ಅರ್ಧ ಲೀಟ್ರಷ್ಟು ಬರುತ್ತೆ.
ಅರ್ಧ ಲೀಟ್ರಷ್ಟು ಹಿಟ್ಟು ಬರುತ್ತೆ. ಹ್ಮ್ ಹ್ಮ್ ಓಕೆ.
ಅರ್ಧ ಲೀಟ್ರ್ ಹಿಟ್ಟಲ್ಲಿ ನಿಮ್ಗೆ ತೊಗೋಬೋದು. ಲೈಕ್ ಅರ್ಧ ಲೀಟ್ರ್ ಹಿಟ್ಟನ್ನು 40 ರೂಪಾಯಿ ಸೇಲ್ ಮಾಡ್ತಿದ್ದಾರೆ ಹೊರಗೆ.
ಹ್ಮ್
ಆ ಥರ ನಾ ಅರ್ಧ ಕಿಲೋ ಅರ್ಧ ಕಿಲೋ ಒಂದೊಂದು ದಿವಸ ಸೇಲ್ ಮಾಡಿಕೊಂಡ್ರೆ, ಅಂದರೆ ಒಂದು ಗ್ಲಾಸಲ್ಲಿ 173 ml ಅಂತ ನಮ್ಮ ಕನ್ಸಂಟ್ರೇಷನ್.
ಹ್ಮ್ ಹ್ಮ್
ಇದು ಚಿಕ್ಕದು, ಇದು 3 ಗ್ಲಾಸ್ ಬಂದರೆ ನಿಮಗೆ 173 ml of rice.
ಹ್ಮ್ ಹ್ಮ್ Okay,
ಉದ್ದಿನಬೇಳೆ ನೋಡಿದ್ರೆ ನಿಮಗೆ ಪ್ರಮಾಣ ಹಾಫು, ಇದರಲ್ಲಿ ಹಾಫ್ ಆಗ್ತಾಯಿದ್ದೀವಿ, ಅದಲ್ಲಿ ನಿಮ್ಗೆ ಗೊತ್ತಾಗ್ಬಿಡತ್ತೆ.
ಹಾಫ್. ಓಕೆ, ಸೊ ಒಟ್ಟಿನಲ್ಲಿ ಒಂದು ಕೆಜಿಗೆ ನೀವು ಮಾರ್ತಾ ಇರೋದು 1 ಕೆಜಿ ಹಿಟ್ಟನ್ನ
ಅಷ್ಟು ಒಟ್ಟಲ್ಲಿ ನಿಮ್ಗೆ ಜಾಸ್ತಿ ಖರ್ಚು ಅಂತ
70 ರುಪೀಸ್
70 ರುಪೀಸ್ ನಾವು ಮಾರ್ತಾ ಇದ್ದೀವಿ.
70 ರೂಪಾಯಿ.
ಹೌದು,
ಸೊ ಒಂದು 70 ರೂಪಾಯಲ್ಲಿ ಕನಿಷ್ಠ ಪಕ್ಷ ಒಂದು 35 ರೂಪಾಯಿನಾದ್ರೂ ಲಾಭ ತಗೊಳ್ಬಹುದು ನಾವು.
ಬರುತ್ತೆ.
ಧಾರಾಳವಾಗಿ ತೊಗೋಬೋದು.
ಸೊ ಅಂದ್ರೆ ಒಂದು 50% ಮಾರ್ಜಿನ್ ಇರುವಂಥ ಒಂದು Business ಅಂತ ನಾವು ಹೇಳ್ಬೋದು ಇದನ್ನ.
ಹೌದು,
ಹೌದು.
ಓಕೆ
ಧಾರಾಳವಾಗಿ ಹೇಳ್ಬೋದು. ಹೌದು, ಅದು ಅವರು ಹೆಂಗೆ ಮಾಡ್ಕೊತಾರೆ, ಹೆಂಗೆ ಅವರು
ಹೆಂಗೆ ರೀಚ್ ಔಟ್ ಆಗಿದೆ, ಹೆಂಗೆ ಜನ ನೀವು ಕೊಡ್ತೀರಾ,
ಓಕೆ,
ಕೊಡ್ತೀರಾ ಅಂತ ಕ್ವಾಲಿಟಿ.
ಕ್ವಾಂಟಿಟಿ ಇನ್ಕ್ರೀಸ್ ಮಾಡ್ಕೊಂಡು ಹೋದರೆ ನಿಮಗೆ ರೆವಿನ್ಯೂ.
ನೀವು ರೈಸ್ ಕ್ವಾಂಟಿಟಿ ಇಲ್ಲ ಉದ್ದಿನಬೇಳೆ ಕ್ವಾಂಟಿಟಿ ಕಡಿಮೆ ಮಾಡಿ ರೈಸ್ನ ಏನೋ ಮಾಡೋಕ್ಕೆ ಹೋಗ್ತೀರಾ ಅಂದ್ರೂ ಕಷ್ಟ ಆಗತ್ತೆ.
ಅಲ್ಲ, ಅಲ್ಲಿ ಏರುಪೇರು ಆಗೋಗ್ಬಿಡುತ್ತಲ್ಲ ಅದು.
ಹೌದು
ಓಕೆ, ಸೊ ಈಗ ನೀವು ತೋರಿಸಿರುವಂಥ ರೇಷಿಯೋ ಏನಿದೆಯಲ್ವಾ, ಇದು ಪಕ್ಕಾ ವರ್ಕ್ ಆಗಿರುವಂಥ ಒಂದು ರೇಷಿಯೋ.
ಹೌದು ಹೌದು
ಅಂದ್ರೆ ಒಂದು ಸ್ಮೂತ್ ಆಗಿ ಆಗಬೇಕು.
ಹೌದು.
ಅಂಡ್ ದೋಸೆಗೂ ಇದೇ ಹಿಟ್ಟನ್ನೇ ಬಳಸ್ಬೋದು, ಅದು ಗರಿ ಗರಿ ಆಗುತ್ತೆ.
ಇದೇ ಅಂದರೆ ನಿಮ್ಮ Dosa ಹಿಟ್ಟನ್ನು ಇದನ್ನೇ ಮಾಡ್ಕೋಬೋದು. ಏನಕ್ಕಂದರೆ ನಿಮ್ಗೆ ಗರಿ ಇದ್ದರೆ ಮಾತ್ರ Idli ಸಾಫ್ಟ್ ಸಿಗತ್ತೆ. Idli ತುಂಬ ಮ್ಯಾಶ್ ಆದ್ರೂ Idli ಚೆನ್ನಾಗಿರಲ್ಲ.
ಹ್ಮ್ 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 ಹೌದು,
ನಿಮಗೆ ಸ್ವಲ್ಪ ಗರಿ ಇರಬೇಕು, ಎಲ್ಲ ಕಡೆ ಗರಿ ಇದ್ರೇ ನಿಮಗೆ ಚೆನ್ನಾಗಿರುತ್ತೆ.
ಚೆನ್ನಾಗಿರತ್ತೆ.
ಅಂದರೆ ದೋಸೆಗೂ ಸ್ವಲ್ಪ ಗರಿ ಇರಬೇಕು, ಆವಾಗಲೇ ನಿಮಗೆ ಆ ಕ್ರಿಸ್ಪಿನೆಸ್ ನೀವು ತೋರಿಸ್ತೀರಲ್ಲ ಅಂದರೆ ಆ ಥರ ನಿಮ್ಮ ಬರ ಆ ಥರ.
ಓಕೆ ಅಲ್ವಾ? ಆ್ಯಡಲ್ಲಿ ನೋಡೋ ಥರ ಒಂಥರ ಇರುತ್ತೆ Dosa, ನಾವು ಮನೆಗೆ ತಂದ್ಮೇಲೆ ಪಿಕ್ಚರೇ ಬೇರೆ ಆಗಿರುತ್ತೆ.
ಹೌದು, ಪಿಕ್ಚರೇ ಬೇರೆ ಆಗಿರುತ್ತೆ, ಇನ್ನೊಂದು ಫುಲ್ ಅದು ಅದು ಮಾಡುವಾಗ
ಓಕೆ ಓಕೆ ಸರ್, ಹೇಳಿ, ನಮ್ಮ ವೀಕ್ಷಕರು ಸುಮಾರು ಜನ ಕೈ ಚಳಕದಲ್ಲಿ ಇಂಥಲ್ಲೆಲ್ಲ ದೊಡ್ಡ ಒಳ್ಳೆ ಒಳ್ಳೆ ಕೈ ಚಳಕನ ಹೊಂದಿರ್ತಾರೆ. ಬಟ್ ಅವ್ರಿಗೆ ಗೊತ್ತಿರಲ್ಲ ಈ ಥರನೂ Business ಮಾಡ್ಬೋದಾ, ಹಿಟ್ಟೆಲ್ಲ ಯಾರು ತಗೋತಾರೆ ಬಿಡು ಅನ್ನೋ ಥರ ಇರುತ್ತೆ.
ತೊಗೊಂಡು
ಹಿಟ್ಟು ತಗೊಳ್ಳೋರು ಸೀದಾ ಹೋಟ್ಲಿಗೆ ಹೋಗಿ ದೋಸೆನೇ ತಿಂದು ಬರ್ತಾರೆ, ನಾವು ಎಲ್ಲಿ ಮಾಡೋದು ಅಂದ್ರೆ ಗೊತ್ತಿರಲ್ಲ.
ಅದೇ
ಇದು ಸ್ಕೋಪ್ ಹೆಂಗಿದೆ ಈ Business ಅನ್ನೋದು ಗೊತ್ತಿರಲ್ಲ.
Simple scope. ಇವಾಗ ನೀವು Dosa ಎಷ್ಟಂತ ತೊಗೊತೀರಾ ಹೋಟೆಲಲ್ಲಿ ಹೋದರೆ 70 rupees to 80 rupees ಆಗುತ್ತೆ ಮಸಾಲೆ Dosa.
ಹ್ಮ್ ಹ್ಮ್ ಹೌದು ಹೌದು,
ನೀವು ಒಂದು ಹಿಟ್ಟು 1 ಕಿಲೋ ಹಿಟ್ಟು ತೊಗೊಂಬರ್ತೀರಾ ಅಂದ್ಕೊಳ್ಳಿ, ಎಷ್ಟು Dosa ಮಾಡ್ಕೋಬೋದು.
<laughs> ಮನೆ ಮಂದಿ ಎಲ್ಲ ತಿನ್ಬೋದು ಅಟ್ಲೀಸ್ಟ್.
ಹೌದು, I mean
so ಅಲ್ಲಿಗೆ ಹಿಟ್ಟನ್ನ ಜನ ತಗೊಳ್ತಾರೆ ಅನ್ನುವಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ.
ಹೌದು,
ಅಂದ್ರೆ Business ಶುರು ಮಾಡಿದ್ರೆ ಇದಕ್ಕೂ ಕೂಡ ಒಂದು ಆದ್ಯತೆ ಇದೆ, ಜನ ತಗೊಳ್ತಾರೆ ಅನ್ನುವಂಥದ್ದು ಅವರ ಒಂದು ಅಭಿಪ್ರಾಯ. ಸರ್ ಹೇಳಿ, ಫೈನಲಿ ನಮ್ಮ ವೀಕ್ಷಕರು ಅವ್ರೇನಾದ್ರೂ ಇದನ್ನ ಶುರು ಮಾಡಬೇಕು ಅಂತಿದ್ರೆ, ಅಥವಾ ಹೇಗೆ ಶುರು ಮಾಡಬೇಕು, ಅಥವಾ ಟ್ರೈನಿಂಗ್ ತಗೋಬೋದಾ, ಒಂದೆರಡು ದಿನದ ಮಟ್ಟಿಗೆ ಬಂದು ತಗೊಳ್ಬೋದಾ ಅಂತ ಏನಾದ್ರು ಇದ್ರೆ ಏನ್ ರಿಪ್ಲೈ ಕೊಡ್ತೀರಿ?
ಟ್ರೈನಿಂಗು ಕೊಡ್ತೀವಿ, ಅದೇನು ಪ್ರಾಬ್ಲಮ್ ಇಲ್ಲ. ಇದು ಸಿಂಪಲ್, ತುಂಬ ಸಿಂಪಲ್ ಇದೆ
ಸಿಂಪಲ್.
ಮಿಷಿನ್ ಸೆಟಪ್ ಮಾಡ್ಕೋಬೇಕು, ಮಿಷಿನ್ ಇಸ್ಕೊಬೇಕು, ಮಿಷಿನ್ ಸೆಟಪ್ ಮಾಡಿಬಿಟ್ಟು
ಅಷ್ಟೇ. ಒಂದು ಮಿಲ್ ತೊಗೋಬೇಕಾಗತ್ತೆ.
ಓಕೆ,
ಅದು ರುಬ್ಬದ ಬಗ್ಗೆ ಅವ್ರು ಚೆಕ್ ಮಾಡ್ಕೊಂಡು ಅವ್ರ ಕೈ ಕೈ ರುಚಿಯಲ್ಲಿ ಅವ್ರು
ಓ, ಅದು ಹದವಾಗಿ ಹೇಗಿದೆ ಅನ್ನೋದು ಅವರೇ ಖುದ್ದಾಗಿ ಚೆಕ್ ಮಾಡ್ಕೊಳ್ಳೋ ರೀತಿ ಆಗ್ಬೇಕು.
ಅದು ಇಲ್ಲ ಬೇಡ, ಅವರೇ ಚಿಕ್ಕದಾಗಿ ಎಲ್ಲೋ ಸ್ಟಾರ್ಟ್ ಮಾಡ್ತಾರೆ.
ಹೌದು,
ಮನೆಯಲ್ಲಿ ಇರುವ ಇದನ್ನು ಗ್ರೈಂಡರ್ ಇದ್ದರೆ, ರುಬ್ಬೋದು ಇದ್ದರೆ ಮನೆಯಲ್ಲೇ ಮಾಡ್ಕೋಬೋದು.
ಎಲ್ಲ ಅವ್ರ ಮೈಂಡ್ ಸೆಟ್ಟಲ್ಲಿ ಇರ್ಬೇಕು.
ಗ್ರೈಂಡ್ರಲ್ಲಿ ಮಾಡಿಕೊಂಡು ಒಂದು 1 ಕಿಲೋನೋ 2 ಕಿಲೋ ಮಾಡಿಕೊಂಡು ಮನೆಯಲ್ಲೇ Business ಮಾಡ್ಕೋಬೋದು,
ಸರ್, ಅದು ಪಾರ್ಟ್ ಟೈಮ್ ಆಗಿ ಮಾಡುವಂಥ Business ಅಂತ ಹೇಳ್ಬೋದಾ?
ಮಾಡ್ಬೋದು.
ಹಾಂ,
ಪಾರ್ಟ್ ಟೈಮ್, ಹಾಂ,
ಅದು ಫುಲ್ ಟೈಮ್ ಆಗು ಮಾಡ್ಬೋದಿಲ್ಲ ಅಂತಲ್ಲ, ಬಟ್ ಪಾರ್ಟ್ ಟೈಮ್ಗೂ ಅವಕಾಶ ಇದೆ.
ಪಾರ್ಟ್ ಟೈಮ್
ಅವಕಾಶ ಇದೆ.
ಕಡಿಮೆ ಅಂದ್ರೆ ಎಷ್ಟು ಗಳಿಸ್ಬೋದು ಸರ್? ಕಡಿಮೆಪ್ಪ, ನನಗೆ ಸಿಗೋದೇ ಒಂದು 2-3 ಗಂಟೆ ಮನೆಯಲ್ಲಿ, ಏನೋ ಕೆಲ್ಸಕ್ಕೆ ಹೋಗಿ ಬರ್ತೀನಿ, ಸಾಯಂಕಾಲ ಅಥವಾ ಬೆಳಗ್ಗೆ ಒಂದಷ್ಟು ಟೈಮ್ ಸಿಗುತ್ತೆ.
ಹೌದು. ಬೆಳಗ್ಗೆ ಅವ್ರ ಕೆಲ್ಸಕ್ಕೆ ಹೋಗೋದಕ್ಕಿಂತ ಮುಂಚೆ ಇದು ಹಾಕ್ಬಿಟ್ಟು ಹೋದರೆ, ಅಕ್ಕಿ ಮತ್ತು ರುಬ್ಕೊಂಡು ಹೋದರೆ ಈವ್ನಿಂಗ್ ರುಬ್ಕೋಬೋದು.
ಅಕ್ಕಿ <laughs>
ರುಬ್ಕೊಂಡು ಆಮೇಲೆ ಸೇಲ್ ಮಾಡ್ಕೋಬೋದು, ಅದೇನು ಪ್ರಾಬ್ಲಮ್ಮು ಇಲ್ಲ.
ಓಕೆ, ಎಷ್ಟು ಗಳಿಸ್ಬೋದು ಸರ್ ಅಂದಾಜಾಗಿ, ಮಿನಿಮಮ್ ಕಡಿಮೆ ಅಂದ್ರೂ ಬೇಸಿಕ್ ಆಗಿ?
ಬೇಸಿಕ್ಕಾಗಿ ಡಿಪೆಂಡ್ಸ್ ಅಪಾನ್ ನಿಮ್ಮದು ಗ್ರೈಂಡ್ರ್ ಯಾವ ಸೈಜಲ್ಲಿ ಇದೆಯೋ ಅಷ್ಟು ನೀವು ಗಳಿಸ್ಕೋಬೋದು ಮನೆ ಮಟ್ಟಕ್ಕಾದರೆ.
ಈಗ ಮನೆ ಮಟ್ಟಕ್ಕೆ ನಾವು ನೋಡೋದಾದ್ರೆ.
ಮನೆ ಮನೆ.
ಹೌದು. ಇವಾಗ ನೀವು ಸೇಲ್ ಮಾಡ್ತೀರಾ, ನನಗೆ 2 ಕಿಲೋ, ನಾನು ಒಂದು ದಿವ್ಸಕ್ಕೆ ನಾನು ಬರೀ 2 ಕಿಲೋ ಸಾಕಪ್ಪ, ನಂಗೆ ಅದಕ್ಕಿಂತ ಬೇಡ, ನನ್ನ ಕೆಲಸ ನನಗಿರೋ ಟೈಮು 2 ಅವರ್ ಮಾತ್ರ ಮಾಡ್ಕೋಬೋದು.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಇವಾಗ ನೀವು 70 ರುಪೀಸ್ ಒಂದು Batter, 140 rupees per day ಅಂತ ತೊಗೊಳ್ಳಿ.
ಓಕೆ ಅಲ್ವಾ?
ಎವ್ರಿ ಡೇ ಸೇಲ್ಸ್ ಇದ್ದರೆ ನಿಮ್ಗೆ ಒಳ್ಳೆ
ಅಲ್ಲಿಗೆ ನಿಮ್ಮ ಮಾರ್ಕೆಟಿಂಗ್ ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅಷ್ಟು ದುಡ್ಡಿರುತ್ತೆ ಅದರಲ್ಲಿ. ನೀವು ಮಾರ್ಕೆಟಿಂಗೇ ಮಾಡಿಲ್ಲ, ಇದು ಸೇಲ್ ಆಗಬೇಕು ಅಂದ್ರೆ ಸಾಧ್ಯನೇ ಇಲ್ಲ ಅಲ್ವಾ?
ಹೌದು, ಸಾಧ್ಯ ಇಲ್ಲ.
ಇದಂತಲ್ಲ, ಯಾವುದೇ Business ಆದ್ರೂ ಹಾಗೇನೆ. ಬಟ್ ಇದರಲ್ಲಿ ಎಷ್ಟು ಮಾರ್ಜಿನ್ ಸಿಗುತ್ತೆ ಅಂತ ನಾವು ಹೇಳ್ಬೋದು ಅಂದ್ರೆ ಒಂದು 50% ಮಾರ್ಜಿನ್ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ಅವ್ರು ಹೇಳ್ತಿದ್ದಾರೆ.
ಖಂಡಿತ
ಸೊ ಇನ್ನು ಬಹುಶಃ ಅನ್ಕೋತೀನಿ ಈ ಮದುವೆ ಆರ್ಡರ್ಗಳು ಅಥವಾ ಈ ಫಂಕ್ಷನ್ಗಳ ಆರ್ಡರ್ ಸಿಕ್ಬಿಟ್ರೆ ಅದು ಇನ್ನು ಒಳ್ಳೆ ಅವಕಾಶ ಅಂತ.
ಒಳ್ಳೆ ಅವಕಾಶ, ಒಳ್ಳೆ ಅವಕಾಶ.
ಅದು ಒಳ್ಳೆ ಅವಕಾಶ.
ಜನಕ್ಕೆ ಅದು ಗೊತ್ತಾಗಲಿ ಅಂತ ತೊಗೊತಾರೆ. ಇವಾಗ ನೋಡಿ, ಮದುವೆ ಮನೆ ಎಲ್ಲ ಹೋಗ್ಬಿಟ್ಟು ಹಿಟ್ಟು ರುಬ್ಕೋಬೇಕಂದ್ರೆ ಅವರು ಹೊರಗಡೆ ಕೊಟ್ಬಿಟ್ಟೆ ರುಬ್ಕೊಂತಾರೆ.
ಹೌದು ಹೌದು.
ಅಲ್ಲಿ ಮಾಡೋಕ್ಕಾಗಲ್ಲ, ಅಷ್ಟು ಟೈಮ್ ಇರಲ್ಲ ಯಾರಿಗೂ. ಎಲ್ಲ ಏನಕ್ಕೆಂದ್ರೆ ಅದು ಮದುವೆ ಮನೆಗಳಲ್ಲಿ ಬೆಳಗ್ಗೆ ಇದನ್ನು ಮಾಡಬೇಕಾಗತ್ತೆ.
ಅದು ಅವ್ರ ಕ್ವಾಂಟಿಟಿನೂ ಡಿಪೆಂಡ್ ಆಗುತ್ತೆ, ಎಷ್ಟು ಜನ ಬರ್ತಾರೆ ಗೆಸ್ಟು.
ಡಿಪೆಂಡ್ಸ್,
ಬಟ್ ಆ ಥರದ ಆರ್ಡರ್ಗಳು ಸಿಕ್ಕರೆ ತುಂಬಾನೇ ಲಾಭ ಅಲ್ವಾ?
ಹಾಂ, ತುಂಬ
ಲಾಭ ಇರುತ್ತೆ. ಜನರು ಆ ಥರನೂ ಮಾಡೋರು ಇದ್ದಾರೆ.
ಓಕೆ.
ಅಂದರೆ ಡೆಡಿಕೇಟೆಡ್ ಆಗಿ ಮಾಡಬೇಕು,
ಈ ಕಾಂಟ್ಯಾಕ್ಟ್ ಸಿಗಬೇಕು ನಿಮಗೆ, ಸಿಕ್ಕೊಂಡು ನೀವು ಸೇಲ್ ಮಾಡ್ಬೋದು.
ಹ್ಮ್ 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 ಓಕೆ.
ಮಾಡ್ಕೋಬೋದು.
ಸೊ ವೀಕ್ಷಕರೇ, ಇವರು ಒಂದು ಮುಂಚೆಯಿಂದ ಒಂದು Catering ಆ ಒಂದು ಸರ್ವಿಸ್ ಅಥವಾ ಆ ಒಂದು ಹದ ಕೈ ಇದ್ದಿದ್ರಿಂದ ಬಹುಶಃ ಅವ್ರಿಗೊಂದು ಯಾವ ಅಕ್ಕಿ ಅಥವಾ ಎಷ್ಟು ಪ್ರಮಾಣ, ಎಷ್ಟು ಹೊತ್ತು ನೆನೆಸ್ಬೇಕು ಅನ್ನುವಂಥ ಮಾಹಿತಿ ಅವರಿಗೆ ಸ್ವಲ್ಪ ಸುಲಭವಾಗಿ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಕೈ ಹಿಡಿತಾ ಇದೆಯಲ್ವಾ ಮುಂಚೆಯಿಂದನೂ. ಸೊ ನಿಮಗೂ ಅಭ್ಯಾಸ ಇದೆ ಖಂಡಿತವಾಗ್ಲೂ, ಎಲ್ಲರ ಮನೇಲಿ ಎಲ್ಲರೂ ಅಡುಗೆ ಮಾಡ್ತೀವಿ. ಬಟ್ ಇದನ್ನ ನೀವು ಉದ್ಯಮ ಅಂತ ಶುರು ಮಾಡ್ತೀರಾ ಅಂತ ಆದ್ರೆ ಖಂಡಿತವಾಗ್ಲೂ ಒಂದಷ್ಟು ಮಾಹಿತಿನ ತಿಳ್ಕೊಳ್ಳಿ. ಅಯ್ಯೋ, ಅದೇ ಅಕ್ಕಿನೇ ಹಾಕಿದ್ರಲ್ವಾ, ಅದೇ ಉದ್ದಿನ ಬೇಳೆ ಹಾಕಿದ್ರಲ್ವಾ, ಅದೇ ನೀರು ಹಾಕಿದ್ರಲ್ವಾ, ಅಷ್ಟೊತ್ತೆ ತಾನೇ ನೆನೆಸಿದ್ದು ಅನ್ನೋದಕ್ಕಿಂತ ಸ್ವಲ್ಪ ಮಾರ್ಗದರ್ಶನ ಇಟ್ಕೊಂಡು ನೀವು ಮಾಡಿದ್ರೆ ಖಂಡಿತ ನೀವು ಮಾಡುವಂಥ ಒಂದು ಪ್ರಾಡಕ್ಟ್ ಏನಿದೆ ಅಲ್ವಾ, ಅದು ಎಲ್ರಿಗಿಂತನೂ ಭಿನ್ನವಾಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅವ್ರ ಮುಂದೆನೇ ಕೇಳಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಅವರ ಡೀಟೇಲ್ಸ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಮಾಹಿತಿನ ತಿಳ್ಕೊಳ್ಳಿ. ಒಂದು ಉದ್ಯಮ ಆಗಿ ಶುರು ಮಾಡಬೇಕಂದ್ರೆ ಏನೆಲ್ಲ ಮಾಡಬೇಕು ಅಂತ ತಿಳ್ಕೊಳ್ಳಿ. Sir, and again important question, licence.
ಹೌದು,
So ಈಗ ಲೈಸೆನ್ಸ್ ಬೇಕು ಅಂತಂದ್ರೆ ಅಥವಾ ಇದಕ್ಕೆ ಬೇಕಾಗುತ್ತಾ ಮನೆಯಿಂದ ಈ ಬಿಸ್ನೆಸ್ನ ಮಾಡೋದಕ್ಕೆ ಯಾವ ಲೈಸೆನ್ಸ್ ತಗೋಬೇಕಾಗತ್ತೆ?
ತುಂಬ ಬೇಕಾಗತ್ತೆ. Because ಫಸಾಯಿ ಲೈಸೆನ್ಸ್ ತೊಗೋಬೇಕು, Food ಲೈಸೆನ್ಸ್ ತೊಗೋಬೇಕಾಗತ್ತೆ.
ಫಸಾಯಿ. ಓಕೆ ಓಕೆ.
ಅದು ಆಡಿಟರ್ಸ್ ಹತ್ರ ಹೋಗಿ ಡಿಸ್ಕಸ್ ಮಾಡಿ ಅದನ್ನು ತೊಗೋಬೇಕಾಗತ್ತೆ.
ಆಡಿಟರ್ ಹತ್ರ ಹೋದ್ರೆ ಮಾಹಿತಿ ಸಿಗತ್ತೆ.
ನಿಮಗೆ ಆನ್ಲೈನಲ್ಲೂ ತುಂಬ ಇದೆ, ಅಲ್ಲೇ
ಮಾಹಿತಿ ಸಿಗತ್ತೆ.
ಹ್ಮ್
ಅವ್ರು ಹೆಲ್ಪ್ ಮಾಡ್ತಾರೆ.
ಅಲ್ಲೂ ಹೆಲ್ಪ್ ಮಾಡ್ತಾರೆ.
ಓಕೆ, ಇದ್ರ ಬಿಟ್ಟರೆ ಅಂದರೆ ಫಸಾಯಿ ಬಿಟ್ಟು ಮತ್ತೆ ಬೇರೆ ಏನಾದರೂ ಲೈಸೆನ್ಸ್ಗಳಿದೆಯಾ?
ಫಸಾಯಿ ಬಿಟ್ಟು ಇವಾಗ ಸದ್ಯಕ್ಕೆ ಫಸಾಯಿ ಲೈಸೆನ್ಸ್ ತೊಗೊಂಡು ಮಾಡ್ಕೋಬೋದು.
ಹ್ಮ್ ಹ್ಮ್
ಬೇರೆದು ಅದೇ ಹೋಗ್ತಾ ಹೋಗ್ತಾ ಅದು ಡಿಪೆಂಡ್ ಆಗುತ್ತೆ.
ನೀವು ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಹೋದರೆ ಅದು ಡಿಪೆಂಡ್ ಆಗುತ್ತೆ ನಿಮ್ಮ.
ಇವಾಗ ನೀವು ಲಾರ್ಜ್ ಸ್ಕೇಲಲ್ಲಿ ಹೋದರೆ ನಿಮಗೆ ಬೇರೆ ಲೈಸೆನ್ಸ್, ಪ್ಯಾಕೆಟಿಂಗ್ ಲೈಸೆನ್ಸ್ ಎಲ್ಲ ತೊಗೋಬೇಕಾಗತ್ತೆ. ಪ್ಯಾಕೇಜಿಂಗ್ ಲೈಸೆನ್ಸ್ ಅಂತ ಬರುತ್ತೆ, ಆ ಲೈಸೆನ್ಸ್ ಎಲ್ಲ ಬೇಕಾಗತ್ತೆ.
ಓಕೆ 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 ಓಕೆ, ಮನೆ ಮಟ್ಟಕ್ಕೆ ನಾವು ಮಾಡೋದು.
ಮನೆ ಮಟ್ಟಿಗೆ ಎಲ್ಲ ಅಕ್ಕಪಕ್ಕದಲ್ಲಿ ನೀವು ಕೊಡ್ತೀರಾ ಅಂದರೆ ಫಸಾಯಿ ಲೈಸೆನ್ಸ್ is mandatory,
okay, ಫಸಾಯಿ ಇಟ್ಕೊಂಡು ನಾವು ಆನ್ಲೈನಲ್ಲೂ ಕೊಡಬಹುದು.
ಕೊಡ್ಬೋದು. ಫಸಾಯಿ ಲೈಸೆನ್ಸ್ ಇಟ್ಕೋಬೇಕಾ.
ಓಕೆ.
ಮತ್ತು ನೀವು ಪ್ಲಾಸ್ಟಿಕ್ ಯೂಸ್ ಮಾಡೋಂಗಿಲ್ಲ, ಸ್ವಲ್ಪ ಚೆನ್ನಾಗಿರೋ ಪ್ಯಾಕಿಂಗ್ ಮೆಟೀರಿಯಲ್ಸ್ ಯೂಸ್ ಮಾಡಿದ್ರೆ ಒಳ್ಳೇದು. ಸೇಲ್ಸ್ ಪ್ಲಾಸ್ಟಿಕ್ ರೆಡ್ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಅಲ್ಲ, ಜನ ಅವಾಗ ಅದನ್ನ ಇಷ್ಟನೂ ಪಡ್ತಾರೆ ಅಲ್ವಾ?
ಹಾಂ,
ಅಲ್ಯೂಮಿನಿಯಮಲ್ಲೂ ಮಾಡ್ಬೋದು, ಅಲ್ಯೂಮಿನಿಯಂ ಪ್ಯಾಕೇಜಿಂಗ್ ಅಂತ ಬರುತ್ತೆ ಸಪ್ರೇಟಾಗಿ, ಅದಲ್ಲೂ ಮಾಡ್ಬೋದು.
ಓಕೆ,
ಸೊ ಚೆನ್ನಾಗಿರುತ್ತೆ.
ಪ್ಲಾಸ್ಟಿಕ್ ಕಡಿಮೆ ಯೂಸ್ ಮಾಡೋದು ಒಳ್ಳೇದು.
ಅದೇ ಒಳ್ಳೇದಂತೀರಿ.
ಹೌದು,
ಹೌದು, ಪ್ಲಾಸ್ಟಿಕ್ ಬಳಸೋದೇ ಬೇಡ ನಾವು, ಅದು ಆರೋಗ್ಯಕ್ಕೂ ಒಳ್ಳೇದು, ದೇಶಕ್ಕೂ ಒಳ್ಳೇದು.
ಹೌದು,
ಎಸ್ ಸರ್, ಸೊ ಆಲ್ಮೋಸ್ಟ್ ನಮ್ಮ ಮಾತುಕತೆ ನಿಮ್ಗೊಂದಷ್ಟು ವಿಷಯಗಳನ್ನ ತಲುಪಿಸಿದೆ ಅನ್ಕೋತೀನಿ. ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಕ್ಕಿ ಎಲ್ಲ ನೆನೆ ಹಾಕಿದ್ದಾರೆ ಹಿಟ್ಟೆಲ್ಲಿ ಅಂತ ಅನ್ಕೋಬೇಡಿ ಸರ್. ಇದು 6 ಗಂಟೆ ಕಾಲ ನೆನಿಬೇಕು ಅಂತೀರಾ. ಸೊ ಈಗ ನೆಂದಿದೆ ಅನ್ಕೊಳ್ಳೋಣ, ಇದನ್ನ ನಾರ್ಮಲ್ ಗ್ರೈಂಡ್ ಮಾಡ್ಬೋದಲ್ವಾ?
ನೆನಿಬೇಕಾಗತ್ತೆ. ಹೌದು ಹೌದು, ನಾರ್ಮಲ್ ಗ್ರೈಂಡ್ ಮಾಡಿ ಇಟ್ಟಿದ್ದು
ಅದನ್ನ ಎಷ್ಟು ಸರಿ ಹಾಕ್ಬೇಕು? Because ಅದು ಪ್ರೊಸೀಜರ್ ಇದೆಯಾ ನಿಮ್ಮಲ್ಲಿ?
ಅದು ಏನಿಲ್ಲ, ನೀವು ಚೆನ್ನಾಗಿ ಗರಿ ಗರಿ ಬರಬೇಕಾಗಿದ್ರೆ ಎರಡು ಚೆನ್ನಾಗಿ ರುಬ್ಕೋಬೇಕಾಗತ್ತೆ.
ಇಲ್ಲ.
ಸ್ವಲ್ಪ ಗರಿ ಗರಿ ಇರಬೇಕಾಗತ್ತೆ ಅಕ್ಕಿ.
ಓಕೆ.
ರುಬ್ಕೊಂಡಾದ್ಮೇಲೆ ಸ್ವಲ್ಪ ಗರಿ ಗರಿ ಇದೆ ಅಂತ ನೋಡಿಕೊಂಡ್ರೆ ಪ್ರಮಾಣ ಕರೆಕ್ಟ್ ಇದೆ ಅಂತ ಅರ್ಥ.
ಹ್ಮ್ ಹ್ಮ್ ಓಕೆ, ತೋರಿಸ್ತೀರಾ ಹೇಗೆ ಅಂತ?
ಆ ಪ್ರಮಾಣ ಕೊಡಿ.
ಸೊ ವೀಕ್ಷಕರೇ, ಇವ್ರಿಗೆ ಆಗ್ಲೇ ಅಂದ್ರೆ ನಮಗೋಸ್ಕರ ರುಬ್ಬಿರುವಂಥದ್ದನ್ನ ತೋರಿಸ್ತಾ ಇದ್ದಾರೆ. ಸೊ ಇಷ್ಟು ಪ್ರಮಾಣ ಏನೇನು ಹಾಕಿದ್ರೋ ಅದು ಈ ರೀತಿಯಾಗಿ ರುಬ್ಕೊಂಡು ಇಟ್ಕೊಂಡಿದ್ದಾರೆ. ಸರ್, ನೀವನ್ನ ತೋರಿಸಿ ಹೇಳ್ಬೋದಾ ಹೇಗೆ ಹದ ಬಂದಿರುತ್ತೆ ಅನ್ನುವಂಥದ್ದನ್ನ?
ಹದ
because ಅವ್ರಿಗೂ ಗೊತ್ತಾಗ್ಲಿ ಅಂತ ಅಷ್ಟೇನೇನಿಲ್ಲ.
ಹದ ಹೆಂಗಿರುತ್ತೆ, ನೀವು ಹಿಂಗೆ ಹಾಕ್ಕೊಂಡ್ರೆ ನೀವು ದೋಸೆನೂ ಹಾಕೋಬೋದು, ಇಡ್ಲಿನೂ ಹಾಕೋಬೋದು.
ಹ್ಮ್ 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 ಓಕೆ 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 ಸೊ
ನೀವು ಟಚ್ ಮಾಡಿ ನೋಡ್ಬೋದು, ಖಾರ ಸತ್ಯ ಇರುತ್ತೆ.
ನೋಡಿ,
ನೀವು ನೋಡಿ,
ಇದು ಹಾಕ್ಕೊಂಡ್ರೆ ನನಗೆ ಇದು ತೋರಿಸ್ತೀನಿ ನೋಡಿ, ಗರಿ ಗರಿ ಇರುತ್ತೆ ಸ್ವಲ್ಪ.
ಓಕೆ ಓಕೆ
ನೀವು ನೋಡಿ.
ಇದು ನೀವು ನೋಡ್ಕೊಂಡು.
ಹಾಂ, ಹರಳು ಸಿಗ್ತಾ ಇದೆ ಕೈಗೆ. ಸೊ ಈ ಥರ ಇರಬೇಕು ಅಂತೀರಾ?
ಹೌದು ಹೌದು,
ಓಕೆ, ಸೊ ಈ ಥರ ಇದ್ರೇನೆ ನಮ್ಗಲ್ಲಿ Idli ತಿಂದಾಗ ಹರಳಕ್ಕೆ ಸಿಗುತ್ತೆ ಆ್ಯಂಡ್ Dosa ತಿಂದಾಗ ಕ್ರಿಸ್ಪಿ ಆಗಿರುತ್ತೆ.
ಹರಳೆ ಸಿಗತ್ತೆ, ಹರಳೆ ಕ್ರಿಸ್ಪಿ ಆಗಿರುತ್ತೆ. ಈ ಥರ ಈ ಪ್ರಮಾಣದಲ್ಲಿ ಇರಬೇಕಾಗುತ್ತೆ.
ಓಕೆ ಓಕೆ, ಇದೆಲ್ಲ ನೀವು without salt, without preservatives, ಸೋಡಾನು ಹಾಕಿರಲ್ಲ.
Without preservatives, without soda. Soda ಹಾಕ್ದೇನೆ ನಿಮಗೆ ಒಳ್ಳೆ ಸಾಫ್ಟ್ ಕೊಡುತ್ತೆ. ಆ ಥರ ಪ್ರಮಾಣ ಕೊಟ್ಟಿದ್ದೀನಿ.
ಓಕೆ ಓಕೆ ವೀಕ್ಷಕರೇ, ಖಂಡಿತವಾಗ್ಲೂ ಅಲ್ವಾ, ನಿಮ್ಮನೇಲೂ ನೀವು ಹಿಟ್ಟು ರುಬ್ಬಿರ್ತೀರಾ, ನಿಮಗೂ ಇದ್ರ ಅನುಭವ ಇರುತ್ತೆ. ಬಟ್ ಇದನ್ನ ಒಂದು ಉದ್ಯಮ ಆಗಿ ತಗೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದಕ್ಕೆ ಇವ್ರೀಗ ನಡೆಸ್ತಾ ಇದ್ದಾರೆ, ಅದೇ ಸಾಕ್ಷಿ ಅಂತ ಹೇಳ್ಬೋದು. ಎಸ್, ಟ್ರೈ ಮಾಡಿ, ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಬಟ್ ವಿಷಯನ ತಿಳ್ಕೊಳ್ಳಿ, ಎಲ್ಲ ನಮಗೆ ಗೊತ್ತಿದೆ ಅಂತ ಶುರು ಮಾಡೋದಕ್ಕಿಂತಲೂ ಗೊತ್ತಿರೋ ಹತ್ರ ತಿಳ್ಕೊಳ್ಳಿ. ಇವ್ರ ಫೋನ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಿಮಗೆ ಗೊತ್ತಿರೋರ ಹತ್ರ ಒಂದಷ್ಟು ತಿಳ್ಕೊಳ್ಳಿ. ಆದರೆ ಈ ಥರದ ಉದ್ಯಮನೂ ಇದೆ, ಶುರು ಮಾಡಬಹುದು. ಖಂಡಿತವಾಗ್ಲೂ ನಿಮ್ಮ ಬದುಕನ್ನು ರುಚಿ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ. Sir, thank you so much.
Welcome
ನಿಮ್ಮ ವಿಷಯಗಳನ್ನ ತಿಳಿಸ್ಕೊಟ್ರಿ, ಜೊತೆಗೆ ಒಳ್ಳೇದಾಗ್ಲಿ, ಇನ್ನು ಸಾಕಷ್ಟು ಮಟ್ಟಕ್ಕೆ ಬೆಳೀಲಿ. ಜೊತೆಗೆ ನಮ್ಮ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು and all the very best. Thank you sir, thank you so much.
Thank you so much.
welcome.
Thank you so
ವೀಕ್ಷಕರೇ, ನೋಡಿದ್ರಲ್ವಾ, ಒಂದು dosa ಮತ್ತು idli ಹಿಟ್ಟನ್ನು ಅದನ್ನೇ ನಂಬಿಕೊಂಡು ಹೇಗೆ ನಾವು ಜೀವನ ಮಾಡಬಹುದು ಅನ್ನೋ ಪ್ರಶ್ನೆಗೆ ಬಹುಶಃ ನಾವು ಮಾತಾಡಿದ್ರಲ್ಲಿ ಒಂದಷ್ಟು ಮಾಹಿತಿ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ಸಾಧ್ಯ ಇದೆ, ನಾವು ಮನಸ್ಸು ಮಾಡಬೇಕು ಅಷ್ಟೇ. ಇದಕ್ಕೊಂದು ಉದ್ಯಮ ಇದೆಯೇ, ಇದಕ್ಕೊಂದು ಉದ್ಯಮನ ಕಟ್ಟಿಕೊಂಡು ಅದ್ರ ಮೇಲೆ ನಾವು ಜೀವನ ಮಾಡುವಂಥದ್ದು, ಹಣ ಗಳಿಸುವಂಥದ್ದು ಎಲ್ಲವೂ ಸಾಧ್ಯ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗಬಹುದು, ಬಿಟ್ಟರೆ ಎಲ್ಲವೂ ಕೂಡ ನಂತರ ದಿನಗಳಲ್ಲಿ ಚೆನ್ನಾಗೇ ಇರುತ್ತೆ. ಆದರೆ ತಿಳ್ಕೊಳ್ಳಿ, ಚೆನ್ನಾಗಿ ಕಲ್ತ್ಕೊಳ್ಳಿ, ಶುರು ಮಾಡಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿ, ನಂತರ ನಂತರ ಬೆಳೆದಂತೆ ಪ್ರಮಾಣನೂ ಹೆಚ್ಚು ಮಾಡಿ ಇನ್ನೂ ಹೆಚ್ಚಾಗಿ ಬೆಳೀರಿ ಅಂತ ನಾವು ಕೇಳ್ಕೊತೀವಿ. ಸೊ ಇವತ್ತಿನ ನಮ್ಮ ಮಾತುಕತೆ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಕಮೆಂಟ್ ಮಾಡಿ ಈ ಒಂದು ಡಿಸ್ಕಷನ್ ಹೇಗಿತ್ತು ಅನ್ನುವಂಥದ್ದನ್ನು. ಜೊತೆಗೆ ಮಾಹಿತಿ ಬೇಕಿದ್ದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಮಾಹಿತಿನ ತಿಳ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋದೊಂದಿಗೆ, ಹೊಸ ಬದುಕಿನ ರುಚಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಇದರ ಜೊತೆಗೆ ನಿಮ್ಮ ಸುತ್ತಮುತ್ತ ಯಾರೆಲ್ಲ ವಿಭಿನ್ನವಾಗಿ ಈ ರೀತಿಯಾದಂತಹ ಬದುಕನ್ನು ಕಟ್ಕೊಂಡಿದ್ದಾರೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅವರನ್ನು ನಾವು ಸಂಪರ್ಕ ಮಾಡಿ ವಿಷಯಗಳನ್ನು ನಾವೆಲ್ಲರೂ ತಿಳ್ಕೊಳ್ಳೋಣ, ನಮ್ಮ ಬದುಕನ್ನು ಇನ್ನಷ್ಟು ರುಚಿ ಮಾಡ್ಕೊಳ್ಳೋಣ. ಸೊ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಾನು anchor raj ramsagar. ನಮಸ್ಕಾರ.